ನಮಸ್ಕಾರ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದೇವರಾಜ ಅರಸುರವರ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಮ್ಮೆಲ್ಲರೂ ಕೂಡ ಕೋರ್ತಾ, ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಸುದೀರ್ಘವಾಗಿ ಮುಖ್ಯ ಭಾಷಣಕಾರರು ಇಬ್ಬರು ಕೂಡ ಇವತ್ತಿನ ದಿವಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ನಮ್ಮ ತಾಲೂಕಿನ ಸಿಬ್ಬಂದಿಗಳು, ನಾರಾಯಣ ಗುರುಗಳು ಹಾಗೆ ದೇವರಾಜ ಅರಸುರವರು ಇಬ್ಬರೂ ಕೂಡ ಸಮಾಜದಲ್ಲಿ ಸುಧಾರಣೆಯನ್ನು ತರಬೇಕು ಅಂತ ದಿಟ್ಟ ನಾರಾಯಣ ಗುರುಗಳು ಏನು ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟ ಜಾತಿ ವ್ಯವಸ್ಥೆ ಏನಿದೆ, ಆ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಸತತವಾಗಿ ಹೋರಾಟವನ್ನ ಮಾಡಿಕೊಂಡು ಸಮಾಜವನ್ನ ಒಗ್ಗೂಡಿಸ್ಬೇಕು ಅಂತ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಜೀವನ ಪರ್ಯಂತ ದಿಟ್ಟ ಹೋರಾಟವನ್ನ ಅವರು ಮಾಡಿದಂಥದ್ದು. ಪೂರಕವಾಗಿ ಇವತ್ತಿನ ದಿವಸ ದೇವರಾಜ ಅರಸ್ರವರು ನಾವೆಲ್ಲರೂ ಕೂಡ ಅವ್ರ ಬಗ್ಗೆ ಕೇಳಿದ್ದೇವೆ. ಇವತ್ತು ಕೂಡ ಅವರು ಮಾಡಿದಂತಹ ಕೆಲಸ ಕಾರ್ಯಗಳ ಬಗ್ಗೆ, ಅವರ ಅವಧಿಯಲ್ಲಿ ಅವರು ಮಾಡಿದಂತಹ ಶಾಸನಗಳ ಬಗ್ಗೆ, ಅವರು ನೀಡಿದಂತಹ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಕೂಡ ನಮ್ಮ ಮುಂದೆ ಇರುವಂತಹ ಧೀಮಂತ ರಾಜಕೀಯ ನಾಯಕರುಗಳು ಪ್ರಸ್ತಾಪವನ್ನ ಮಾಡ್ತಾ ಇರ್ತಾರೆ. ನಮ್ಮಂತಹ ಯುವಕರಿಗೆ ಯಾವತ್ತೂ ಕೂಡ ದೇವರಾಜ ಅರಸರಾಗ್ಲಿ, ನಾರಾಯಣ ಗುರುಗಳಾಗ್ಲಿ ಅವರು ಒಂದು ಮಾರ್ಗದರ್ಶನವನ್ನು ನಮಗೆ ಏನು ನೀಡಿದ್ದಾರೆ, ಅವರು ಏನು ಬುನಾದಿಯನ್ನು ನಮಗೆ ಹಾಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಅವರು ಯುವ ಸಮುದಾಯಕ್ಕೆ ದೊಡ್ಡ ಇನ್ಸ್ಪಿರೇಷನ್ ಆಗಿ ಸದಾಕಾಲ ಇರ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ತಾವೆಲ್ಲರೂ ಕೂಡ ನೋಡ್ಬೋದು, ಒಂದು 20 ಪಾಯಿಂಟ್ ಅಜೆಂಡಾನ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ. ತಾವು ಭವನವನ್ನ ಎಂಟರ್ ಆಗಿದ್ದ ಕೂಡಲೇ ತಾವು ನೋಡ್ಬೋದು ಯಾವ ರೀತಿಯಾದಂತಹ ಕ್ರಾಂತಿಯನ್ನ ದೇವರಾಜ ಅರಸರವರು ಅವರ ಅವಧಿಯಲ್ಲಿ ತಂದ್ರು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ವಿಶ್ಲೇಷಣೆಯನ್ನ ಅಲ್ಲಿ ಮಾಡಿರೋದನ್ನ ನಾವೆಲ್ಲರೂ ಕೂಡ ನೋಡ್ಬೋದು. ನನಗೆ ಆದಂತಹ ಒಂದು ಅನುಭವ, ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರಿದ್ದಾರೆ ತಿಮ್ಮಯ್ಯನವರು, ಅವರು ನಮಗೆ ಆಗಾಗ ಅವರು ಕಂಡಂತಹ ದೇವರಾಜ ಅರಸರ ಬಗ್ಗೆ ಆಗಾಗ ವಿಶ್ಲೇಷಣೆಯನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಅವರು ಯಾವಾಗಲೂ ಕೂಡ ಒಂದು ಪ್ರಸಂಗದ ಬಗ್ಗೆ ಅವರು ಮಾತನಾಡ್ತಾರೆ. ನಾರಾಯಣ ಗುರುಗಳು ಏನು ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟ ಜಾತಿ ವ್ಯವಸ್ಥೆ ಏನಿದೆ, ಆ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಸತತವಾಗಿ ಹೋರಾಟವನ್ನ ಮಾಡಿ ಸಮಾಜವನ್ನ ಒಗ್ಗೂಡಿಸ್ಬೇಕು ಅಂತ ಒಂದು ಸಂಕಲ್ಪವನ್ನ ಮಾಡಿ ಜೀವನ ಪರ್ಯಂತ ಕೆಟ್ಟ ಹೋರಾಟವನ್ನ ಅವರು ಮಾಡಿದಂತ ಪೂರಕವಾಗಿ ಇವತ್ತಿನ ದಿವಸ ದೇವರಾಜ ಅರಸರವರು, ನಾವೆಲ್ಲರೂ ಕೂಡ ಅವ್ರ ಬಗ್ಗೆ ಕೇಳಿದ್ದೇವೆ. ಇವತ್ತು ಕೂಡ ಅವರು ಮಾಡಿದಂತಹ ಕೆಲಸ ಕಾರ್ಯಗಳ ಬಗ್ಗೆ, ಅವರ ಅವಧಿಯಲ್ಲಿ ಅವರು ಮಾಡಿದಂತಹ ಶಾಸನಗಳ ಬಗ್ಗೆ, ಅವರು ನೀಡಿದಂತಹ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಕೂಡ ನಮ್ಮ ಮುಂದೆ ಇರುವಂತಹ ಧೀಮಂತ ರಾಜಕೀಯ ನಾಯಕರುಗಳು ಪ್ರಸ್ತಾಪವನ್ನ ಮಾಡ್ತಾ ಇರ್ತಾರೆ. ನಮ್ಮಂತಹ ಯುವಕರಿಗೆ ಯಾವತ್ತೂ ಕೂಡ ದೇವರಾಜ ಅರಸರಾಗ್ಲಿ, ನಾರಾಯಣ ಗುರುಗಳಾಗ್ಲಿ ಅವರು ಒಂದು ಮಾರ್ಗದರ್ಶನವನ್ನು ನಮಗೆ ಏನು ನೀಡಿದ್ದಾರೆ, ಅವರು ಏನು ಬುನಾದಿಯನ್ನು ನಮಗೆ ಹಾಕೊಟ್ಟಿದ್ದಾರೆ.